ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಹದಿನಾಲ್ಕು ಸಂಖ್ಯಾಶಾಸ್ತ್ರದಲ್ಲಿ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರಲ್ಲಿ ನಾಲ್ಕು, ಐದು ಮತ್ತು ಆರನೇ ಲೆಕ್ಕಗಳನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರಲ್ಲಿ ಈಗ ನಾವು ನಾಲ್ಕನೇ ಪ್ರಶ್ನೆಯಿಂದ ಕಲಿತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ನಾಲ್ಕು, ಐವತ್ತು ವಿದ್ಯಾರ್ಥಿಗಳ ಎತ್ತರಗಳ ಅಳತೆಯನ್ನು ಅಳತೆಯನ್ನು ಸಮೀಪದ ಸೆಂಟಿಮೀಟರ್ಗಳಿಗೆ ಅಳೆಯಲಾಗಿದೆ. ಅಳತೆಗಳು ಕೆಳಗಿನಂತೆ ಕಂಡುಬರುತ್ತವೆ. ಸೊ ಐವತ್ತು ವಿದ್ಯಾರ್ಥಿಗಳ ಎತ್ತರಗಳು ಈ ರೀತಿ ಇದೆ. ಸೊ ಇವು ಅಳತೆಗಳು ಸೆಂಟಿಮೀಟರ್ಗಳಲ್ಲಿದೆ. ಸೊ ಈ ಅಳತೆಗಳಿಗೆ ಏನು ಮಾಡಬೇಕು ಅಂತ ನೋಡೋಣ. ಅದರಲ್ಲಿ ಒಂದನೇ ಸಬ್ ಕ್ವಶನು, ವರ್ಗಾಂತರಗಳನ್ನು ನೂರ ಅರವತ್ತರಿಂದ ನೂರ ಅರವತ್ತೈದು, ನೂರ ಅರವತ್ತೈದರಿಂದ ನೂರ ಎಪ್ಪತ್ತು ಇತ್ಯಾದಿಯಾಗಿ ತೆಗೆದುಕೊಂಡು ಮೇಲಿನ ದತ್ತಾಂಶಗಳನ್ನು ಒಂದು ವರ್ಗೀಕೃತ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಪ್ರತಿನಿಧಿಸಿ ಅಂತ ಇದೆ. ಹಾಗೆ ಎರಡನೇ ಸಬ್ ಕ್ವಶನ್ ಕ್ವಶನು, ಈ ಕೋಷ್ಟಕದಿಂದ ವಿದ್ಯಾರ್ಥಿಗಳ ಎತ್ತರಗಳ ಬಗ್ಗೆ ನೀವು ಯಾವ ತೀರ್ಮಾನವನ್ನು ಕೈಗೊಳ್ಳಲು ಸಾಧ್ಯ ಅಂತ ಇದೆ. ಸೊ ಫಸ್ಟ್ ನಾವು ವರ್ಗಾಂತರಗಳನ್ನು ಬರ್ಕೊಂಡು ಅದಕ್ಕೆ ನಾವು ವರ್ಗೀಕೃತ ದತ್ತಾಂಶಗಳ ಆವೃತ್ತಿ ವಿತರಣಾ ಪಟ್ಟಿನ ತಯಾರಿಸಬೇಕಾಗುತ್ತೆ. ಸೊ ತಯಾರಿಸಿದ ಆದಮೇಲೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಹಾಗಾದರೆ ಈ ಒಂದು ದತ್ತಾಂಶಗಳಲ್ಲಿ ಕನಿಷ್ಠ ಸಂಖ್ಯೆ ಯಾವುದು ಹಾಗೂ ಗರಿಷ್ಠ ಸಂಖ್ಯೆ ಯಾವುದು ಅಂತ ಗುರುತು ಮಾಡಿಕೊಂಡು ನಾವು ದತ್ತಾಂಶಗಳನ್ನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಮತ್ತು ಎಲ್ಲಿಗೆ ಎಂಡ್ ಮಾಡಬೇಕು ಅಂತ ಗೊತ್ತಾಗುತ್ತೆ ವಿದ್ಯಾರ್ಥಿಗಳೇ. ಈ ಒಂದು ದತ್ತಾಂಶಗಳಲ್ಲಿ ಕನಿಷ್ಠ ಎಷ್ಟಿದೆ ಅಂದರೆ ನೂರ ಐವತ್ತಿದೆ. ಇಲ್ಲಿ ದರ ವರ್ಗಾಂತರ ನೂರ ಅರವತ್ತರಿಂದ ಅಂತ ಕೊಟ್ಟಿದ್ದಾರೆ, ಆದರೆ ನಾವು ನೂರ ಐವತ್ತರಿಂದ ತಗೋಬೇಕಾಗುತ್ತೆ. ನೂರ ಐವತ್ತರಿಂದ ನೂರ ಐವತ್ತೈದು. ಸೊ ಇಲ್ಲಿ ವರ್ಗಾಂತರದ ಗಾತ್ರ ನೂರ ಅರವತ್ತೈದರಲ್ಲಿ ನೂರ ಅರವತ್ತನ್ನು ಕಳಿಬೇಕು, ಐದಾಗುತ್ತೆ ವರ್ಗಾಂತರದ ಗಾತ್ರ. ಹಾಗಾಗಿ ನೂರ ಐವತ್ತು ತಗೊಂಡ್ರೆ ನೂರ ಐವತ್ತರಿಂದ ನೂರ ಐವತ್ತೈದು. ಸೊ ವರ್ಗಾಂತರದ ಗಾತ್ರ ಅಷ್ಟಿರುತ್ತೆ. ಹಾಗೆ ಇದು ಕನಿಷ್ಠ ಸಂಖ್ಯೆ ಆಗಿದೆ. ಹಾಗೆ ಗರಿಷ್ಠ ಸಂಖ್ಯೆ ನೂರ ಎಪ್ಪತ್ತ್ಮೂರಿದೆ. ಹಾಗಾಗಿ ನಾವು ನೂರ ಎಪ್ಪತ್ತೈದರವರೆಗೂ ನಾವು ವರ್ಗಾಂತರವನ್ನು ಬರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸೊ ಇವುಗಳ ಆಧಾರದ ಮೇಲೆ ವರ್ಗಾಂತರನ ಬರೆಯೋಣ, ಹಾಗೆ ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸೋಣ ಅಂತ ಹೇಳ್ತಾ ಸೊ ಯಾವ ರೀತಿ ಬರಿಬೇಕು ಅನ್ನೋದನ್ನು ನೋಡೋಣ. ಸೊ ಉತ್ತರ, ವರ್ಗೀಕೃತ ಆವೃತ್ತಿ ವಿತರಣಾ ಕೋಷ್ಟಕ. ಸೊ ಫಸ್ಟ್ ನಾವು ಬರಿಬೇಕಾಗಿರೋದು ವರ್ಗಾಂತರ, ಅದಾದಮೇಲೆ ತಾಳೆ ಗುರುತುಗಳು, ಅದಾದಮೇಲೆ ಆವೃತ್ತಿ. ಸೊ ನೂರ ಐವತ್ತು ಚಿಕ್ಕ ಸಂಖ್ಯೆ ಆಗಿದೆ, ವರ್ಗಾಂತರದ ಗಾತ್ರ ಐದು ಆಗ ಆಗಿರೋದ್ರಿಂದ ನೂರ ಐವತ್ತರಿಂದ ನೂರ ಐವತ್ತೈದು ತಗೋಬೇಕು. ನೆಕ್ಸ್ಟ್ ನೂರ ಐವತ್ತೈದರಿಂದ ನೂರ ಅರವತ್ತು, ನೂರ ಅರವತ್ತರಿಂದ ನೂರ ಅರವತ್ತೈದು, ನೂರ ಅರವತ್ತೈದರಿಂದ ನೂರ ಎಪ್ಪತ್ತು, ನೂರ ಎಪ್ಪತ್ತರಿಂದ ನೂರ ಎಪ್ಪತ್ತೈದು. ಲಾಸ್ಟ್ ಚಿಕ್ಕ ಸಂಖ್ಯೆ, ಗರಿಷ್ಠ ಸಂಖ್ಯೆ ನೂರ ಎಪ್ಪತ್ತ್ಮೂರು ಇರೋದ್ರಿಂದ ನಾವು ನೂರ ಎಪ್ಪತ್ತೈದರವರೆಗೂ ತಗೋಬೇಕು. ಸೊ ಇಲ್ಲಿ ಒಟ್ಟು ಅಂತ ಬರುತ್ತೆ. ಸೊ ನೂರ ಐವತ್ತೈದು ಸಂಖ್ಯೆ ಏನಾದರೂ ಈ ಒಂದು ಇದರಲ್ಲಿ ಬಂತು ಅಂದರೆ ನೂರ ಐವತ್ತೈದು, ಅದನ್ನು ನಾವು ಈ ಒಂದು ಇದರಲ್ಲಿ ಸೇರಿಸಬೇಕು, ವರ್ಗಾಂತರದಲ್ಲಿ ಸೇರಿಸಬೇಕು ನೂರ ಐವತ್ತೈದನ್ನು.
ನೂರ ಅರವತ್ತು ಬಂತು ಅಂದರೆ ಈ ವರ್ಗಾಂತರದಲ್ಲಿ ಸೇರಿಸ್ಬೇಕು. ನೂರ ಅರವತ್ತೈದು ಬಂತು ಅಂದರೆ ಇಲ್ಲಿ ಸೇರಿಸ್ಬಾರ್ದು, ಅದನ್ನ ಇಲ್ಲಿ ಸೇರಿಸ್ಬೇಕು. ನೂರ ಎಪ್ಪತ್ತೈದು ಬಂದರೆ ನೆಕ್ಸ್ಟು ಸೇರಿಸ್ಬೇಕು. ನೂರ ಎಪ್ಪತ್ತೈದು ಇಲ್ಲ, ಸೊ ಹಾಗಾಗಿ ನೂರ ಎಪ್ಪತ್ತೈದು ಇಲ್ಲದೆ ಇರೋದ್ರಿಂದ ಸೊ ಅದು ಬಂದು ಇತ್ತು ಅಂದರೆ ಅಕಸ್ಮಾತ್ ನಾವು ನೂರ ಎಪ್ಪತ್ತೈದು ಅಂತ ಇಲ್ಲಿ ಬರ್ಕೋಬೇಕಾಗ್ತಿತ್ತು. ಸೊ ನೂರ ಎಪ್ಪತ್ತು ಬಂತು ಅಂದರೆ ಇಲ್ಲಿ ಬರಬೇಕು, ನೂರ ಎಪ್ಪತ್ತು ಬಂದರೆ ಇಲ್ಲಿ ಬರಿಬಾರ್ದು. ಸೊ ಅದನ್ನು ನೆನ್ಪಿಟ್ಕೊಳ್ಳಿ. ಸೊ ನೂರ ಐವತ್ತರಿಂದ ನೂರ ಐವತ್ತೈದು ಅಂದರೆ ಎಷ್ಟು ಸಂಖ್ಯೆಗಳು ಬರ್ತವೆ ಅಲ್ಲಿ ಅಂದರೆ ಐದು ಐದು ಹತ್ತು ಹನ್ನೆರಡು ವಿದ್ಯಾರ್ಥಿಗಳು ಬರ್ತಾರೆ ನೂರ ಐವತ್ತರಿಂದ ನೂರ ಐವತ್ತೈದರಲ್ಲಿ. ನೂರ ಐವತ್ತೈದರಿಂದ ನೂರ ಅರವತ್ತರಲ್ಲಿ ಒಂಬತ್ತು ವಿದ್ಯಾರ್ಥಿಗಳು, ನೂರ ಅರವತ್ತರಿಂದ ನೂರ ಅರವತ್ತೈದರಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು, ನೂರ ಅರವತ್ತೈದರಿಂದ ನೂರ ಎಪ್ಪತ್ತರಲ್ಲಿ ಹತ್ತು ವಿದ್ಯಾರ್ಥಿಗಳು, ನೂರ ಎಪ್ಪತ್ತರಿಂದ ನೂರ ಎಪ್ಪತ್ತೈದರಲ್ಲಿ ಐದು ವಿದ್ಯಾರ್ಥಿಗಳು. ಸೊ ಇದು ವರ್ಗೀಕೃತ ಆವೃತ್ತ ವಿತರಣಾ ಕೋಷ್ಟಕ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತಾಗಿದೆ. ಸೊ ಇಷ್ಟನ್ನು ರಚನೆ ಮಾಡಬೇಕು. ಸೊ ಇದನ್ನು ನೋಡ್ಕೊಂಡು ಎರಡನೇ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗುತ್ತೆ. ಈ ಒಂದು ಕೋಷ್ಟಕದಿಂದ ನಿಮಗೇನು ಗೊತ್ತಾಗುತ್ತೆ ಅಂದರೆ ನೂರ ಅರವತ್ತರಿಂದ ನೂರ ಅರವತ್ತೈದು ಈ ಒಂದು ರೇಂಜಲ್ಲಿ ವಿದ್ಯಾರ್ಥಿಗಳ ಎತ್ತರವಿರುವ ವಿದ್ಯಾರ್ಥಿಗಳೇನಾಗಿದ್ದರೆ ಹೆಚ್ಚು ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಹಾಗೆ ನೂರ ಎಪ್ಪತ್ತರಿಂದ ನೂರ ಎಪ್ಪತ್ತೈದರಲ್ಲಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳಿದ್ದಾರೆ ಅಂತಲೂ ಸಹ ನಮಗೆ ಗೊತ್ತಾಗುತ್ತೆ. ಸೊ ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು, ಗಾಳಿಯಲ್ಲಿರುವ ಸಲ್ಫರ್ ಡೈಆಕ್ಸೈಡ್ ಎಸ್ ಒ ಟುನ ಪ್ರಮಾಣವನ್ನು ಪಿ ಪಿ ಎಮ್ನಲ್ಲಿ ಮಿಲಿಯನ್ಗಳಲ್ಲಿ ಒಂದು ಭಾಗ, ಅಂದರೆ ಪಾರ್ಟ್ಸ್ ಪರ್ ಮಿಲಿಯನ್, ಮಿಲಿಯನ್ಗಳಲ್ಲಿ ಒಂದು ಭಾಗ ಕಂಡುಹಿಡಿಯುವ ಅಧ್ಯಯನ ನಡೆಸಲಾಯಿತು. ಮೂವತ್ತು ದಿನಗಳಲ್ಲಿ ಪಡೆದ ದತ್ತಾಂಶಗಳು ಈ ರೀತಿ ಇವೆ. ಸೊ ಇಲ್ಲಿ ಮೂವತ್ತು ದಿನಗಳಲ್ಲಿ ಪಡೆದಿರ್ತಕ್ಕಂತಹ ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ವರ್ಗವ್ಯಾಪ್ತಿಗಳನ್ನು ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆಯಿಂದ ಸೊನ್ನೆ ಪಾಯಿಂಟ್ ಸೊನ್ನೆ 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 ಪಾಯಿಂಟ್ ಸೊನ್ನೆ ನಾಲ್ಕು, ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕರಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು ಇತ್ಯಾದಿಯಾಗಿ ತೆಗೆದುಕೊಂಡು ಒಂದು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿಯನ್ನು ರಚಿಸಿ ಅಂತ ಇದೆ. ಹಾಗೂ ಎಷ್ಟು ದಿನಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ ಪ್ರಮಾಣವು ಸೊನ್ನೆ ಪಾಯಿಂಟ್ ಒಂದು ಒಂದು ಪಿ ಪಿ ಎಮ್ಗಿಂತ ಹೆಚ್ಚಿದೆ ಅಂತ ಇದೆ. ಸೊ ಇದು ಐದನೇ ಪ್ರಶ್ನೆ. ಸೊ ಇದಕ್ಕೆ ನಾವು ಯಾವ ರೀತಿ ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿನ ತಯಾರಿಸಬೇಕು ಅಂತ ಕಂಡುಹಿಡಬೇಕಾಗುತ್ತೆ. ಫಸ್ಟು ನಾವು ಅದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಹಾಗೂ ದೊಡ್ಡ ಸಂಖ್ಯೆ ಯಾವುದನ್ನು ಗುರುತು ಮಾಡ್ಕೋಬೇಕು. ಗುರುತು ಮಾಡ್ಕೊಂಡಾದ್ಮೇಲೆ ವರ್ಗಾಂತರಗಳನ್ನ ಬರೀತಾ ಹೋಗಬೇಕು. ಆಮೇಲೆ ತಾಳೆ ಗುರುತನ್ನು ಹಾಕಬೇಕು, ಆಮೇಲೆ ಆವೃತ್ತಿಯನ್ನು ಬರಿಬೇಕು. ಇಷ್ಟನ್ನು ಬರೆದ್ರೆ ನಮಗೆ ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿ ಸಿಗುತ್ತೆ. ಸೊ ಇದರ ಆಧಾರದ ಮೇಲೆ ಎಷ್ಟು ದಿನಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ ಪ್ರಮಾಣ ಸೊನ್ನೆ ಪಾಯಿಂಟ್ ಒಂದು ಒಂದು ಪಿ ಎಮ್ಗಿಂತ ಹೆಚ್ಚಿದೆ ಅನ್ನೋದನ್ನು ಕೋಷ್ಟಕ ನೋಡಿ ನಾವು ಬರಿಬಹುದು ವಿದ್ಯಾರ್ಥಿಗಳೇ.
ಸೊ ಇಲ್ಲಿ ವರ್ಗಾಂತರದ ಗಾತ್ರ ಜೀರೋ ಪಾಯಿಂಟ್ ಜೀರೋ ಫೋರ್ ಇದೆ. ಜೀರೋ ಪಾಯಿಂಟ್ ಜೀರೋ ಫೋರಲ್ಲಿ ಜೀರೋ ಪಾಯಿಂಟ್ ಜೀರೋ ಜೀರೋ ಕಳೆದ್ರೆ ಜೀರೋ ಪಾಯಿಂಟ್ ಜೀರೋ ಫೋರ್ ಬರುತ್ತೆ. ಜೀರೋ ಪಾಯಿಂಟ್ ಜೀರೋ ಏಯ್ಟಲ್ಲಿ ಜೀರೋ ಪಾಯಿಂಟ್ ಜೀರೋ ಫೋರನ್ನು ಕಳೆದ್ರೆ ಜೀರೋ ಪಾಯಿಂಟ್ ಜೀರೋ ಫೋರ್ ಬರುತ್ತೆ. ವರ್ಗಾಂತರದ ಗಾತ್ರ ಜೀರೋ ಪಾಯಿಂಟ್ ಜೀರೋ ಫೋರ್ ಬರುತ್ತೆ. ಸೊ ಸ್ಟಾರ್ಟಿಂಗ್ ನಾವು ಜೀರೋ ಪಾಯಿಂಟ್ ಜೀರೋ ಜೀರೋದಿಂದ ಜೀರೋ ಪಾಯಿಂಟ್ ಜೀರೋ ಫೋರ್ ವರೆ ಫೋರಿಂದ ಸ್ಟಾರ್ಟ್ ಮಾಡಬೇಕು. ಎಂಡ್ ಎಷ್ಟಾಗಿದೆ, ಹೈಯೆಸ್ಟ್ ನಂಬರ್ ಎಷ್ಟಿದೆ ಇದರಲ್ಲಿ ಅಂತ ನೋಡ್ಕೋಬೇಕಾಗುತ್ತೆ. So highest zero point two two ಇದೆ. ಸೊ ಹಾಗೆ ನಾವು ಜೀರೋ ಪಾಯಿಂಟ್ ಟೂ ಟು ಈಗ ಎಂಡ್ ಆಯ್ತು ಅಂದರೆ ವರ್ಗಾಂತರ ಅಲ್ಲಿಗೆ ಬರಿಬೇಕು. ಎಂಡ್ ಆಗಿಲ್ಲ ಅಂದರೆ ಜೀರೋ ಪಾಯಿಂಟ್ ಟೂ ಫೋರ್ ಎಲ್ಲಿಗಾಗುತ್ತೆ ನೋಡ್ಕೊಂಡು ನಾವು ಅದನ್ನು ಬರಿತಾ ಹೋಗಬೇಕು ವಿದ್ಯಾರ್ಥಿಗಳೇ. ಸೊ ಇಲ್ಲಿ ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿ, ವರ್ಗಾಂತರ ತಾಳೆ ಗುರುತುಗಳು ಆವೃತ್ತಿ ಜೀರೋ ಪಾಯಿಂಟ್ ಜೀರೋ ಫೋರಿಂದ ಜೀರೋ ಪಾಯಿಂಟ್ ಜೀರೋ ಫೋರ್ ಇಂದ ಸ್ಟಾರ್ಟ್ ಮಾಡಿ ಅಂತ ಇದೆ. So zero point zero zero to zero point zero four, next zero point zero ಫೋರಿಂದ zero point zero eight, ಒಂದೊಂದು ಒಂದೊಂದಕ್ಕೆ ಜೀರೋ ಪಾಯಿಂಟ್ ಜೀರೋ ಫೋರ್ನ ಕೂಡಿಸ್ತಾ ಹೋಗಬೇಕು. ಜೀರೋ ಪಾಯಿಂಟ್ ಜೀರೋ ಏಯ್ಟಿಂದ zero point one two, zero point one two ಇಂದ zero point one six, zero point one ಸಿಕ್ಸಿಂದ zero point two zero, zero point two ಜೀರೋಯಿಂದ zero point two four. ಅಂದರೆ ಇಲ್ಲಿ ಜೀರೋ ಪಾಯಿಂಟ್ ಜೀರೋ ಫೋರ್ನ ಕೂಡಿಸ್ತಾ ಹೋದಂಗೆ ನಮಗೆ ವರ್ಗಾಂತರ ಸಿಗುತ್ತೆ. ಸೊ ಇಲ್ಲಿ ಕೆಳಗೆ ಒಟ್ಟು ಅಂತ ಬರಿತೇವೆ. ಸೊ ಜೀರೋ ಪಾಯಿಂಟ್ ಜೀರೋ ಜೀರೋದಿಂದ ಜೀರೋ ಪಾಯಿಂಟ್ ಜೀರೋ ಫೋರ್ ಒಳಗೆ ಎಷ್ಟು ಸಂಖ್ಯೆ ಬರುತ್ತೆ ಅಂದರೆ ನಾಲ್ಕು. ಜೀರೋ ಪಾಯಿಂಟ್ ಜೀರೋ ಫೋರ್ ಇತ್ತು ಅಂದರೆ ಅದನ್ನು ಇಲ್ಲಿ ಕನ್ಸಿಡರ್ ಮಾಡೋಂಗಿಲ್ಲ. ಜೀರೋ ಪಾಯಿಂಟ್ ಜೀರೋ ಫೋರ್ ಇತ್ತು ಅಂದರೆ ನೆಕ್ಸ್ಟ್ ವರ್ಗಾಂತರದಲ್ಲಿ ಅದನ್ನು ಬರೀಬೇಕಾಗುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ಸೊ ಎಲ್ಲ ವರ್ಗಾಂತರದಲ್ಲೂ ಇದನ್ನು ನೀವು ಅಪ್ಲೈ ಮಾಡಿಕೊಂಡು ಬರೀಬೇಕಾಗುತ್ತೆ. ಹಾಗಾದರೆ ಇಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆಯಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕಕ್ಕೆ ನಾಲ್ಕು ಸಂಖ್ಯೆಗಳು ಬರ್ತವೆ. ಸೊ ಹಾಗಾಗಿ ನಾಲ್ಕು ಅಂತ ಬರೀಬೇಕು. ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕರಿಂದ ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು, ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಇಲ್ಲಿ ಬರುತ್ತೆ. ಸೊನ್ನೆ ಪಾಯಿಂಟ್ ಸೊನ್ನೆ ಏಟ್ ಎಂಟು ಇತ್ತು ಅಂದರೆ ಅದನ್ನು ಇಲ್ಲಿ ಬರಿಬಾರ್ದು ಈ ಲೈನಲ್ಲಿ. ಸೊ ಈ ಕೆಳಗಿನ ಲೈನಲ್ಲಿ ಬರಿಬೇಕು. ಪ್ರತಿಯೊಂದಕ್ಕೂ ಅದನ್ನು ಅಬ್ಸರ್ವ್ ಮಾಡ್ತಾ ಹೋಗಿ. ಸೊ ಇಲ್ಲಿ ಎಷ್ಟು ಬರುತ್ತೆ ಅಂದರೆ ಒಂಬತ್ತು ಸಂಖ್ಯೆಗಳು ಬರುತ್ತೆ, ಆವೃತ್ತಿಗಳು ಒಂಬತ್ತು ಬರುತ್ತೆ. ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟಿಂದ ಸೊನ್ನೆ ಪಾಯಿಂಟ್ ಒಂದು ಎರಡರಲ್ಲಿ ಒಂಬತ್ತು ಬರುತ್ತೆ. ಸೊನ್ನೆ ಪಾಯಿಂಟ್ ಒಂದು ಎರಡರಿಂದ ಸೊನ್ನೆ ಪಾಯಿಂಟ್ ಒಂದು ಆರಲ್ಲಿ ಎರಡು ಬರುತ್ತೆ, ತಾಳೆ ಗುರುತು ಎರಡು, ಆವೃತ್ತಿ ಎರಡು. ಸೊನ್ನೆ ಪಾಯಿಂಟ್ ಒಂದು ಆರರಿಂದ ಸೊನ್ನೆ ಪಾಯಿಂಟ್ ಎರಡು ಸೊನ್ನೆಯಲ್ಲಿ ತಾಳೆ ಗುರುತು ನಾಲ್ಕು, ಆವೃತ್ತಿ ನಾಲ್ಕು. ಸೊನ್ನೆ ಪಾಯಿಂಟ್ ಎರಡು ಸೊನ್ನೆಯಿಂದ ಸೊನ್ನೆ ಪಾಯಿಂಟ್ ಎರಡು ನಾಲ್ಕರಲ್ಲಿ ಎರಡು ತಾಳೆ ಗುರುತು, ಆವೃತ್ತಿ ಎರಡು, ಟೋಟಲ್ ಮೂವತ್ತಾಗುತ್ತೆ. ಸೊ ಇದು ವರ್ಗೀಕೃತ ಆವೃತ್ತಿ ವಿತರಣಾ ಪಟ್ಟಿ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇದರಲ್ಲಿ ಇನ್ನೊಂದು ಕ್ವಶನ್ ಇದೆ, ಎರಡನೇ ಕ್ವಶನ್ನು. ಸೊ ಎಷ್ಟು ದಿನಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ನ ಪ್ರಮಾಣ ಜೀರೋ ಪಾಯಿಂಟ್ ಒಂದು ಒಂದು ಪಿ ಎಮ್ಗಿಂತ ಹೆಚ್ಚಿದೆ ಅಂತ ಕೇಳಿದರೆ, ಜೀರೋ ಪಾಯಿಂಟ್ ಒಂದು ಒಂದು ಪಿ ಎಮ್ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆದರೆ ಜೀರೋ ಪಾಯಿಂಟ್ ಒಂದು ಒಂದು ಇಲ್ಲ ಇಲ್ಲ ಇಲ್ಲಿ ಇಲ್ಲಿಂದ ನಾವು ಕನ್ಸಿಡರ್ ಮಾಡಬೇಕು. ಜೀರೋ ಪಾಯಿಂಟ್ ಒನ್ ಟು ಇಂದ ಹೆಚ್ಚಿದೆ, zero point one one P ಎಮ್ಗಿಂತ ಹೆಚ್ಚಿದೆ ಅಂತಂದರೆ so zero point one two ಇಂದ ಅಷ್ಟನ್ನು ಕೌಂಟ್ ಮಾಡಿ ಎರಡು ನಾಲ್ಕು ಆರು, ಆರು ಪ್ಲಸ್ ಎರಡು ಎಂಟು, ಅಂದರೆ ಎಂಟು ದಿನಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ ಪ್ರಮಾಣವು ಸೊನ್ನೆ ಪಾಯಿಂಟ್ ಒಂದು ಒಂದು ಪಿ ಎಮ್ಗಿಂತ ಹೆಚ್ಚಿದೆ ಅಂತ ಬರೀಬೇಕಾಗುತ್ತೆ. ಸೊ ಇಲ್ಲಿ ಯಾಕೆ ತಗೊಂಡಿಲ್ಲ ಅಂದರೆ ಜೀರೋ ಪಾಯಿಂಟ್ ಒನ್ ಒನ್ ಇಲ್ಲಿ ಬಂದಿಲ್ಲ, ಹಾಗಾಗಿ ನಾವು ಇದನ್ನ ತಗೊಂಡಿಲ್ಲ. ಜೀರೋ ಪಾಯಿಂಟ್ ಒನ್ ಒನ್ ಇಲ್ಲಿ ಬಂದಿಲ್ಲ.
ಸೊ ಹಾಗಾಗಿ ಇದನ್ನು ಬಿಟ್ಟು ನಾವು ಈ ಕಡೆಯಿಂದ ತಗೊಂಡಿದ್ವಿ. ಹಾಗಾಗಿ ಒಟ್ಟು ಎಂಟು ದಿನಗಳು ಬರುತ್ತೆ. ಸೊ ಎಂಟು ದಿನಗಳಲ್ಲಿ ಸಲ್ಫರ್ ಡೈಆಕ್ಸೈಡ್ನ ಪ್ರಮಾಣ ಸೊನ್ನೆ ಪಾಯಿಂಟ್ ಒಂದು ಒಂದು ಪಿ ಎಮ್ಗಿಂತ ಹೆಚ್ಚಿದೆ ವಿದ್ಯಾರ್ಥಿಗಳೇ. ಇದು ಐದನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಸಂಖ್ಯೆ ಆರು, ಮೂರು ನಾಣ್ಯಗಳನ್ನು ಏಕಕಾಲದಲ್ಲಿ ಮೂವತ್ತು ಬಾರಿ ಚಿಮ್ಮಲಾಗಿದೆ. ಪ್ರತಿ ಬಾರಿ ಶಿರಬಿದ್ದ ಸಂಖ್ಯೆಯನ್ನು ಈ ಕೆಳಗೆ ದಾಖಲಿಸಿದೆ. ಮೂರು ನಾಣ್ಯಗಳನ್ನು ಮೂವತ್ತು ಬಾರಿ ಚಿಮ್ಮಲಾಗಿದೆ. ಪ್ರತಿ ಬಾರಿಯೂ ಶಿರ ಎಷ್ಟು ಸಾರಿ ಬಿದ್ದಿದೆ ಅನ್ನೋದನ್ನು ಇಲ್ಲಿ ದಾಖಲೆ ಮಾಡಿದ್ದಾರೆ. ಸೊ ಈ ಮೇಲಿನ ದತ್ತಾಂಶಗಳಿಗೆ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ ಅಂತ ಇದೆ. ಅಷ್ಟೇ, ಇಲ್ಲಿ ಬರೀ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಿ, ವರ್ಗೀಕೃತ ಅಂತ ಕೇಳಿಲ್ಲ, ಏನು ಮೆನ್ಷನ್ ಮಾಡಿಲ್ಲ. ಹಾಗಾಗಿ ನಾವು ಒಂದು ಆವೃತ್ತಿ ವಿತರಣಾ ಪಟ್ಟಿನ ಇಲ್ಲಿ ತಯಾರು ಮಾಡೋಣ. ಸೊ ಮೂರು ಬಾರಿ ಚಿಮ್ಮಿರೋದ್ರಿಂದ ಸೊನ್ನೆ ಬೀಳ್ಬೋದು, ಒಂದು ಬೀಳ್ಬೋದು, ಎರಡು ಬೀಳ್ಬೋದು, ಮೂರು ಬೀಳ್ಬೋದು. ಸೊನ್ನೆ ಎಷ್ಟು ಬಾರಿ ಬಿತ್ತು, ಒಂದೆಷ್ಟು ಬಾರಿ ಬಿತ್ತು, ಎರಡೆಷ್ಟು ಬಾರಿ ಬಿತ್ತು, ಮೂರು ಎಷ್ಟು ಬಾರಿ ಬಿತ್ತು ಅನ್ನೋದನ್ನು ನಾವು ಬರೆದ್ಬಿಟ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಸೊ ಇದು ಮೂರನೇ ಪ್ರಶ್ನೆ ಆಗಿದೆ. ಉತ್ತರ ಯಾವ ರೀತಿ ಬರಿಬೇಕು ಅನ್ನೋದನ್ನು, ಸೊ ಇದು ಆರನೇ ಪ್ರಶ್ನೆ ಆಗಿದೆ. ಉತ್ತರ ಯಾವ ರೀತಿ ಬರಿಬೇಕು ಅನ್ನೋದನ್ನು ನೋಡೋಣ. ಸಿಂಪಲ್ ಇದೆ, ವರ್ಗೀಕೃತ ಅಂತ ಕೇಳಿಲ್ಲ ಇಲ್ಲಿ, ಬರೀ ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸಿ ಅಂತ ಇದೆ. ಸೊ ಆರನೇ ಪ್ರಶ್ನೆಗೆ ಶಿರಗಳ ಸಂಖ್ಯೆ ಕೊಟ್ಟಿದ್ದಾರೆ, ಆವೃತ್ತಿ ಎಷ್ಟು ಬಾರಿ ರಿಪೀಟ್ ಆಗಿದೆ ಅಂತ. ಶಿರಗಳು ಮೂರು ಬಾರಿ ಚಿಮ್ಮಿದಾಗ ಸೊನ್ನೆ ಎಷ್ಟು ಸಾರಿ ಬಂದಿದೆ, ಒಂದು ಎಷ್ಟು ಸಾರಿ ಬಿದ್ದಿದೆ, ಎರಡು ಎಷ್ಟು ಸಾರಿ ಬಿದ್ದಿದೆ, ಮೂರು ಎಷ್ಟು ಸಾರಿ ಬಿದ್ದಿದೆ ಅನ್ನೋದನ್ನು ನಾವು ಬರೀಬೇಕಾಗುತ್ತೆ. ಸೊನ್ನೆಗಳನ್ನ ಕೌಂಟ್ ಮಾಡಬೇಕು, ಎಷ್ಟು ಸಾರಿ ಬಿದ್ದಿದೆ ಅಷ್ಟು, ಆರು ಬಾರಿ ಬಿದ್ದಿದೆ ಸೊನ್ನೆ, ಹಾಗಾಗಿ ಆರು ಅಂತ ಬರೀಬೇಕು. ಒಂದನ್ನು ಕೌಂಟ್ ಮಾಡಬೇಕು, ಒಂದು ಹತ್ತು ಬಾರಿ ಬಿದ್ದಿದೆ, ಹಾಗಾಗಿ ಇಲ್ಲಿ ಹತ್ತನ್ನು ಬರೀಬೇಕು. ಎರಡನ್ನು ಕೌಂಟ್ ಬೇಕು ಕೌಂಟ್ ಮಾಡಬೇಕು, ಎರಡು ಒಂಬತ್ತು ಬಾರಿ ಬಿದ್ದಿದೆ, ಹಾಗಾಗಿ ನಾವು ಒಂಬತ್ತನ್ನು ಬರೀಬೇಕು. ಮೂರನ್ನು ಕೌಂಟ್ ಮಾಡಬೇಕು, ಮೂರು ಐದು ಬಾರಿ ಬಿದ್ದಿದೆ, ಹಾಗಾಗಿ ಇದನ್ನು ಐದು ಬಾರಿ ಅಂತ ಬರೀಬೇಕು. ಸೊ ಒಟ್ಟು ಮೂವತ್ತು ಬಾರಿ ನಾಣ್ಯಗಳನ್ನು ಚಿಮ್ಮಲಾಗಿದೆ. ಸೊ ಇಲ್ಲಿ ಒಂದು ಅನ್ನೋದು ಹತ್ತು ಬಾರಿ, ಎರಡು ಅನ್ನೋದು ಒಂಬತ್ತು ಬಾರಿ, ಮೂರು ಅನ್ನೋದು ಐದು ಬಾರಿ, ಸೊನ್ನೆ ಅನ್ನೋದು ಆರು ಬಾರಿ ಬಂದಿದೆ. ಅಂದರೆ ಹೆಚ್ಚು ಸಲ ಒಂದು ಬಿದ್ದಿರೋದು ಎಷ್ಟು ಬಾರಿ ಅಂದರೆ ಹತ್ತು ಬಾರಿ ಬಿದ್ದಿದೆ ವಿದ್ಯಾರ್ಥಿಗಳೇ. ಸೊ ಇದು ಆರನೇ ಪ್ರಶ್ನೆಗೆ ಉತ್ತರ ಆಗಿದೆ. ಅಂದರೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಲ್ಲಿ ಸೊನ್ನೆ ಎಷ್ಟು ಸಾರಿ ಇದೆ, ಒಂದು ಎಷ್ಟು ಸಾರಿ ಇದೆ, ಎರಡು ಎಷ್ಟು ಸಾರಿ ಇದೆ, ಮೂರು ಎಷ್ಟು ಸಾರಿ ಇದೆ ಅಂತ ಕೌಂಟ್ ಮಾಡಿ ಇಲ್ಲಿ ಬರೆದ್ಬಿಟ್ರೆ ಇದು ಆವೃತ್ತ ವಿತರಣೆ ಪಟ್ಟಿ ಆಗುತ್ತೆ. ಸೊ ವರ್ಗೀಕೃತ ಆವೃತ್ತ ವಿತರಣಾ ಪಟ್ಟಿ ಅಂತ ಕೇಳಿದಾಗ ನಾವು ವರ್ಗಾಂತರಗಳನ್ನು ಆಧಾರದಲ್ಲಿ ಬರ್ಕೊಂಡು ಲೆಕ್ಕವನ್ನು ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋವನ್ನು ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮುಂದುವರೆದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ ಇದ್ದರೆ, ಯಾವುದಾದ್ರೂ ಕ್ವಶನ್ನು ಕ್ಲಾರಿಫೈ ಆಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ, ನಿಮ್ಮ ಕಮೆಂಟಿಗೆ ನಾನು ಉತ್ತರವನ್ನು ಕೊಡ್ತೀನಿ ಅಂತ ಹೇಳ್ತಾ, thank you for watching this video.